ಇಡೀ ವಿಶ್ವಕ್ಕೆ ಅಹಿಂಸೆಯ ಸಂದೇಶ ಸಾರುವ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಪ್ರತ್ಯೇಕ ಜಾಗ ಇದ್ದರೂ ಪ್ರಮುಖ ರಸ್ತೆಯಲ್ಲಿ ಮಾಂಸ ಮಾರಾಟ ಮಾಡ್ತಿರುವ ಬಗ್ಗೆ ಶ್ರವಣಬೆಳಗೊಳ ಜೈನ ಮಠದ ಮಠಾಧೀಶರಾದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯ ವರ್ಯ ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಸ್ವಾಮೀಜಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಶ್ರವಣಬೆಳಗೊಳ ಮಠದ ಸಭಾಂಗಣದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರವಣಬೆಳಗೊಳ ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಇಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಕುರಿ, ಕೋಳಿ, ಮೀನು ಮಾಂಸ ಮಾರಾಟ ಮಾಡ್ತಿರುವುದು ಬೇಸರದ ಸಂಗತಿ. ಅಲ್ಲದೆ ತರಕಾರಿ ವ್ಯಾಪಾರಿಗಳು ಕೂಡ ಈ ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಕಲ್ಯಾಣಿಗಳಿಗೆ ಹೊಂದಿಕೊಂಡಂತೆ ಅಂಗಡಿಗಳನ್ನ ಹಾಕಿಕೊಂಡು ತರಕಾರಿ ವ್ಯಾಪಾರ ಮಾಡ್ತಿರುವುದರಿಂದ ಕಲ್ಯಾಣಿಗಳ ರಕ್ಷಣೆ ಮಾಡಲು ಆಗ್ತಿಲ್ಲ, ಕಲ್ಯಾಣಿಗಳ ಗೋಡೆಗಳು ಹಾಳಾಗ್ತಿವೆ ಎಂದರು. ಜೈನ ಮಠದ ಸ್ವಾಮೀಜಿಗಳು ಈ ಕ್ಷೇತ್ರಕ್ಕೆ ಆಗಮಿಸುವಾಗ ಮಾಂಸ ಮಾರಾಟ ಕಣ್ಣಿಗೆ ಬಿದ್ದರೆ ಆ ದಿನ ಉಪವಾಸ ಮಾಡುವ ಪದ್ಧತಿ ನಮ್ಮ ಧರ್ಮದಲ್ಲಿ ಇದೆ. ಆದುದರಿಂದ ಕಳೆದ ಹಲವು ವರ್ಷಗಳಿಂದ ಮಠಕ್ಕೆ ಬರುವ ಸ್ವಾಮೀಜಿಗಳು ಉಪವಾಸವನ್ನ ಮಾಡ್ತಿದ್ದು, ಇದರಿಂದ ನಮಗೂ ಅಪವಿತ್ರದ ಭಾವನೆ ಉಂಟಾಗಿದೆ. ವ್ಯಾಪಾರಿಗಳು ಈ ಬಗ್ಗೆ ಗಮನ ಹರಿಸಿ ಮಠಕ್ಕೆ ಸಹಕಾರ ನೀಡಬೇಕು ಎಂದು ಮನವಿಯನ್ನ ಮಾಡಿದ್ರು. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಹಾಗೂ ಜಿಲ್ಲಾಡಳಿತಕ್ಕೆ ಕೂಡ ಮನವಿ ಮಾಡಲಾಗಿದ್ದು, ಈಗಾಗಲೇ ಅಂಗಡಿ ಮಾಲೀಕರಿಗೆ ನೋಟಿಸ್ ನೀಡಲಾಗಿದೆ. ಅಲ್ಲದೆ ಸ್ಥಳೀಯ ಶಾಸಕರು ಕೂಡ ಈ ಬಗ್ಗೆ ಸಭೆ ನಡೆಸಿ ಚರ್ಚೆ ಮಾಡಿದ್ದಾರೆ. ಆದರೆ ವ್ಯಾಪಾರ ಆಗುವುದಿಲ್ಲ ಎಂಬ ಕಾರಣಕ್ಕೆ ವ್ಯಾಪಾರಿಗಳು ಗ್ರಾಮ ಪಂಚಾಯಿತಿ ನಿರ್ಮಾಣ ಮಾಡಿರುವ ಮಾಂಸ ಮಾರಾಟ ಸ್ಥಳಕ್ಕೆ ಹೋಗಲು ನಿರಾಕರಿಸಿದ್ದಾರೆ ಎಂದರು.
ಹೌದಾ? ಒಂದು ಯಾವ್ದಾದ್ರು ಒಂದು ಊರಿನ ಒಂದು ಬದಿಯಲ್ಲಿ ಅಥವಾ ಅವರಿಗೆ ಒಂದು ಜಾಗವನ್ನು ನಿಗದಿ ಮಾಡಬೇಕು. ಅದನ್ನು ಶಾಸಕರು ಸರ್ಕಾರದವರೆಲ್ಲ ಸೇರಿ ಅದಕ್ಕೆ ಜಾಗವನ್ನು ನಿಗದಿ ಮಾಡಿದ್ದಾರೆ. ಆದರೂ ಕೂಡ ಎಲ್ಲ ನಾವು ಬೆಳಗೊಳಕ್ಕೆ ಯಾವ ದಾರಿಯಿಂದ ಬೇಕಾದ್ರೂ ಬನ್ನಿ, ಬೆಂಗಳೂರಿಂದ ಬರ್ತೀರಾ, ಅಲ್ಲೂ ಒಂದು 4 ಕುರಿಗಳನ್ನು ನೇತಾಕಿರ್ತಾರೆ. ನಾವು ಚನ್ನರಾಯಪಟ್ಟಣದಿಂದ ಬರ್ತೀವ, ರಾಚೇನಹಳ್ಳಿ ಸರ್ಕಲ್ ಒಂದು 4 ಕುರಿ ಕೋಳಿಗಳನ್ನು ನೇತಾಕಿರ್ತಾರೆ. ಅದೇ ರೀತಿಯಾಗಿ ನಾಗಯ್ಯನಕೊಪ್ಪಲಿಂದ ಬರ್ತೀರಾ, ಅಲ್ಲೇ ಒಂದು 10-15 ಅಂಗಡಿಗಳಲ್ಲಿ ಕುರಿಗಳನ್ನು ನೇತಾಕಿಟ್ಟಿದ್ದಾರೆ. ಈಚೆ ದೇವೇಗೌಡ ಸರ್ಕಲ್ ಮೈಸೂರಿಂದ ಬರ್ತೀರಾ, ನಾಗಮಂಗಲದಿಂದ ಬರ್ತೀರಾ, ಅಲ್ಲೇ ಕುರಿ ಕೋಳಿಗಳಂತೂ ಲಾಟ್ ಲಾಟ್ ನೇತಾಕಿಟ್ಟಿರ್ತಾರೆ. ಹೌದಾ? ಇಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಯಾಕಾಗಿ ಬರ್ತಾರೆ? ಕುರಿ ಕೋಳಿ ತಿನ್ನಕ್ಕೆ ಬರ್ತಾರಾ? ಕ್ಷೇತ್ರಕ್ಕೆ ಬರೋದು ಯಾಕಾಗಿ? ದರ್ಶನ ಮಾಡೋದಕ್ಕೆ, ಬಾಹುಬಲಿ ಸ್ವಾಮಿ ದರ್ಶನ. ಹಾಗೆ ನಾವು ಈ ಕರ್ನಾಟಕದ ಬೇರೆ ಯಾವ್ದಾದ್ರು ನಾವು ತೀರ್ಥಕ್ಷೇತ್ರಗಳು ಅಥವಾ ಹಿಂದೂ ಧರ್ಮದ ಯಾವ್ದಾದ್ರು ಒಂದು ದೇವಸ್ಥಾನಗಳಿಗೆ ಹೋದ್ರೆ ನಮಗೆ ಸಿಗತ್ತಾ ಆ ಥರ? ದೇವಸ್ಥಾನದ ಎದುರಿಗೆ ಯಾರು ಕುರಿ ಹಾಕ್ತಾರಾ? ಆದ್ರೆ ಶ್ರವಣಬೆಳಗೊಳದಲ್ಲಿ ಯಾಕೆ ಹೀಗೆ? ಅಹಿಂಸೆಯನ್ನು ಸಾರಿದಂತ ಬಾಹುಬಲಿ ಅವರ ಕ್ಷೇತ್ರದಲ್ಲೇ ಒಂದು ಹೆಜ್ಜೆ, ಒಂದು 10 ಹೆಜ್ಜೆ ಇಟ್ಟರೆ ನಮಗೆ ಒಂದೊಂದು ಕೋಳಿ ಅಂಗಡಿ, ಕುರಿ ಅಂಗಡಿಗಳು ಸಿಗ್ತದೆ. ಆದ್ರೆ ಎಲ್ಲವಕ್ಕೂ ಕೂಡ ಒಂದೊಂದು ವ್ಯವಸ್ಥೆ ಅಂತ ಇರ್ತದೆ. ಆ ವ್ಯವಸ್ಥೆನ ಮಾಡಿದ್ದಾರೆ, ಅಲ್ಲಿ ಯಾಕೆ ಹೋಗ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹಾಗೆ ನಾವು ಇದನ್ನ DC ಅವರ ಹತ್ರ ಕೂಡ ಚರ್ಚೆ ಮಾಡಾಯ್ತು. ಅವರುಗಳು ಕೂಡ ಎಲ್ಲ ಮಾಂಸದ ಅಂಗಡಿಯವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಒಂದು ತಿಂಗಳೊಳಗೆ ಎಲ್ಲ ಮಾಂಸದ ಅಂಗಡಿ ಖಾಲಿ ಮಾಡಬೇಕು ಅಂತ. ಒಂದು ತಿಂಗಳೊಳಗೆ ಈಗ 4 ತಿಂಗಳಾದ್ರೂ ಯಾರು ಅಂಗಡಿಗಳನ್ನ ಇದು ಮಾಡಿಲ್ಲ. ಹಾಗೆ ಶಾಸಕರು ಕೂಡ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಇಲ್ಲಿನ ಗ್ರಾಮಸ್ಥರಾಗ್ಲಿ ಅಥವಾ ಅಂಗಡಿಯವರಾಗ್ಲಿ ಯಾರು ಅದಕ್ಕೆ ಇದು ಮಾಡ್ತಿಲ್ಲ. ಹಾಗಾಗಿ ನೀವೆಲ್ಲ ಕೂಡ ಅದಕ್ಕೆ ಸ್ವಲ್ಪ ಇದು ಮಾಡಿ ಕ್ಷೇತ್ರವನ್ನ ಸ್ವಲ್ಪ ಪವಿತ್ರಗೊಳಿಸ್ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಹಾಗೆ ಅವರಿಗೆಲ್ಲ ವ್ಯವಸ್ಥೆಗಳು ಕೊಟ್ಟಿದ್ದಾರೆ, ಆ ವ್ಯವಸ್ಥೆಗಳನ್ನು ಅವರು ಉಪಯೋಗಿಸ್ಕೊಂಡು ಮಾಡಬೇಕು ಅನ್ನೋದು ನಮ್ಮ ಒಂದು ಅಪೇಕ್ಷೆ. ಹಾಗೆ ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ದಿಗಂಬರ ಮುನಿಗಳು, ಜೈನ ದಿಗಂಬರ ಮುನಿಗಳನ್ನ ನಾವೆಲ್ಲ ನೋಡಿರ್ತೀವಿ. ಇಲ್ಲಿ ತರಕಾರಿ ಅಂಗಡಿಗಳು, ನಮಗೆ ತರಕಾರಿ ಅಂಗಡಿಗಳ ಮೇಲೆ ದ್ವೇಷ ಇಲ್ಲ, ಊರು ಸುಂದರವಾಗಿರ್ಬೇಕು, ಕಲ್ಯಾಣಿ ಸುತ್ತ ಊರು ಸುಂದರವಾಗಿರ್ಬೇಕು. ಕಲ್ಯಾಣಿ ಸುತ್ತ ನಾವು ನೋಡ್ಬೋದು, ಕಲ್ಯಾಣಿ ಗೋಡೆಗಳನ್ನೆಲ್ಲ ಒಡೆದು ಹಾಕಿದ್ದಾರೆ. ಕಲ್ಯಾಣಿ ಗೋಡೆ ಮೇಲೆ ಶೀಟ್ ಹಾಕೋದು, ಅದನ್ನು ಕಂಬ ಕೊಡೋದು, ಅದಕ್ಕೇನೋ ದಾರ ಕಟ್ಟೋದು, ಏನೇನೋ ಮಾಡಿ ತರಕಾರಿ ಅಂಗಡಿಗಳು ಇಲ್ಲಿ ನಾವು ನೋಡೋದು ಕಲ್ಯಾಣಿಯ ಸುತ್ತ. ಆ ಕಲ್ಯಾಣಿಯಿಂದಲೇ ಬೆಳಗೊಳಕ್ಕೆ ಬೆಳಗೊಳ ಅಂತ ಹೆಸರು ಬಂತು. ಆ ಕಲ್ಯಾಣಿಯನ್ನೇ ನಮಗೆ ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೊಳಕ್ ಆಗ್ತಾ ಇಲ್ಲ. ಅದರ ಸುತ್ತ ಅಂಗಡಿಗಳಿದೆ, ಅವರಿಗೂ ಕೂಡ ಬೇರೆ ಸ್ಥಳವನ್ನು ಕೊಟ್ಟಿದ್ದಾರೆ. ಎಲ್ಲಿ ನಮ್ಮ ಬೆಳಗೊಳದ ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ ಒಂದು ಜಾಗ ಇದೆ, ಸುಮಾರು 1-1.5 ಎಕರೆ ಜಾಗ ಇದೆ, ಅಲ್ಲಿ ಹೋಗಿ ಅಂತ ಕೊಟ್ಟಿದ್ದಾರೆ ಜಾಗ. MLA ಅವರು ಕೂಡ ಕರೆದು ಹೇಳಿದ್ದಾರೆ, ಯಾರು ಯಾರ ಮಾತನ್ನು ಕೇಳ್ತಾ ಇಲ್ಲ. ಎಲ್ಲಿ ನೋಡಿದ್ರು ತರಕಾರಿ ಅಂಗಡಿ, ಎಲ್ಲಿ ನೋಡಿದ್ರು ಕಸ. ನಮಗೆ ತರಕಾರಿ ಅಂಗಡಿಯವ್ರ ಮೇಲೆ ದ್ವೇಷ ಇಲ್ಲ, ಅವರಿಗೊಂದು ಒಳ್ಳೆ ಚಂದ. ಅಲ್ಲಿ MLA ಅವರು ಹೇಳಿದ್ದಾರೆ, ನಾನೇ ಎಲ್ಲ ಕಂಬ ಹಾಕಿ ಶೀಟ್ ಹಾಕಿ ಒಬ್ರೊಬ್ರಿಗೆ ಒಂದೊಂದು ಅಂಗಡಿ ಚಂದ ಮಾಡ್ಕೊಡ್ತೀನಿ ಅಂದಿದ್ದಾರೆ. ಯಾರು ಎದ್ದು ಹೋಗಕ್ಕೆ ತಯಾರಿಲ್ಲ.
ಈ ಮಾಂಸದ ಅಂಗಡಿಗಳ ವಿಚಾರದಲ್ಲಿ DC ಅವರಿಗೆ ಗಮನಕ್ಕೆ
ತಹಶೀಲ್ದಾರಿಗೆ ಆದೇಶ ಮಾಡಿದ್ರು, ತಹಶೀಲ್ದಾರ್ ಇಲ್ಲಿ PDO ಆದೇಶ ಮಾಡಿ ಲೆಟರ್ ಎಲ್ಲ ಕೊಟ್ಟಿದ್ದಾರೆ, ಆದ್ರೆ ಅವ್ರು ಯಾರು ಇದು ಮಾಡ್ತಾ ಇಲ್ಲ.
ಏನ್ ಡೈರೆಕ್ಷನ್ ಮಾಡಿದ್ರು? ಏನ್?
ಗೊಳಿಸ್ಬೇಕು. ಒಂದು ತಿಂಗಳ ಒಳಗೆ, ಒಂದು ತಿಂಗಳ ಸಮಯಾವಕಾಶ, ಅದು ಡೇಟ್ ಅನ್ನು ಕೂಡ ಹಾಕಿದ್ದಾರೆ, ಇಂಥ ತಾರೀಕಿಂದ ಇಂಥ ತಾರೀಕು ಒಳಗೆ ಒಂದು ತಿಂಗಳ ಒಳಗೆ ತೆರವುಗೊಳಿಸಬೇಕು ಅಂತ ಹೇಳಿ ಹಾಕಿದ್ದಾರೆ. ಆದ್ರೆ ಅವ್ರಿಗೆ ಕೇಳಿದ್ರೆ ಅದು ರೆವೆನ್ಯೂ ಜಾಗದಲ್ಲಿದೆ, ಅದು ನಮ್ಮ ಇದ್ರಲ್ಲಿ ಬರಲ್ಲ ಅಂತ PDO ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅದು ರೆವೆನ್ಯೂ ಅಲ್ಲಿ ಬರಬೇಕು, ಅವರು ಬಿಡಿಸ್ಬೇಕು ಅಂತ ಹೇಳಿ.